ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಜೀವನದಲ್ಲಿ ಕಲಿಯಬೇಕಾದ ಹಾಗೂ ಪಾಲಿಸಬೇಕಾದ ನಾಲ್ಕು ಪಾಠಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಪಾಠ, ಸ್ವಯಂವನ್ನು ಪರಿಚಯಿಸುವುದು. ಈ ವಾಕ್ಯದ ಅರ್ಥವೇನೆಂದರೆ, ನಿಮ್ಮ ಸಾಮರ್ಥ್ಯಗಳು, ಶಕ್ತಿ ಹಾಗೂ ನಿಲುವುಗಳನ್ನು ತಿಳಿದುಕೊಳ್ಳುವುದು, ನಿಮ್ಮ ಲಕ್ಷ್ಯವನ್ನು ನಿರ್ಧಾರ ಮಾಡುವುದು ಹಾಗೂ ಜೀವನದಲ್ಲಿ ಸಂತೋಷವನ್ನು ಹುಡುಕುವುದು ಅತಿ ಮುಖ್ಯವಾಗಿರುತ್ತದೆ ಸ್ನೇಹಿತರೆ. ಎರಡನೆಯ ಪಾಠ, ಮಾಹಿತಿಯು ಶಕ್ತಿಯಾಗಿದೆ. ಈ ವಾಕ್ಯದ ಅರ್ಥವೇನೆಂದರೆ, ನಿರಂತರವಾಗಿ ಕಲಿಯುವುದು, ವಿಚಾರಗಳನ್ನು ಪರಿಶೀಲಿಸುವುದು. ನೀವು ಕಲಿಯುವಂತಹ ಮಾಹಿತಿಯಲ್ಲಿ ವಿವರವಾದ ತಿಳುವಳಿಕೆ ಹೊಂದಿದ್ದಲ್ಲಿ ಆದರೆ ಅದು ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಸಹಾಯಕ್ಕೆ ಬರುತ್ತದೆ. ಇದು ನೆನಪಿನಲ್ಲಿಡಿ. ಮೂರನೆಯ ಪಾಠ, ಸಹಾನುಭೂತಿ ಮತ್ತು ಮನಸ್ಸು. ಈ ವಾಕ್ಯದ ಅರ್ಥವೇನೆಂದರೆ, ಇತರರ ನೋವು ಮತ್ತು ಸವಾಲುಗಳನ್ನು ಅರ್ಥ ಮಾಡಿಕೊಳ್ಳುವುದು ಹಾಗೂ ಕಷ್ಟ ಸುಖಗಳನ್ನು ಗ್ರಹಿಸುವ ಸಾಮರ್ಥ್ಯ ನಿಮ್ಮಲ್ಲಿದ್ದರೆ ಉತ್ತಮ ಸಂಬಂಧಗಳನ್ನು ನಿರ್ಮಿಸಲು ಮತ್ತು ಸಹಾಯ ಮಾಡಲು ಸಹಾಯ ಮಾಡುತ್ತದೆ. ನೋಡಿ ಸ್ನೇಹಿತರೆ, ನಾಲ್ಕನೆಯ ಪಾಠ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯವಾಗುತ್ತದೆ. ಅದು ಯಾವುದೆಂದರೆ ಆತ್ಮವಿಶ್ವಾಸ ಮತ್ತು ಧೈರ್ಯ. ಈ ವಾಕ್ಯದ ಅರ್ಥವೇನೆಂದರೆ, ನಿಖರವಾದ ಗುರಿಗಳನ್ನು ಹೊಂದಿ ಸಂಕಟಗಳನ್ನು ಎದುರಿಸುವ ಧೈರ್ಯವನ್ನು ಹೊಂದುವುದು ಮತ್ತು ಎದುರಿಸುವ ಎಲ್ಲ ಪರಿಸ್ಥಿತಿಗಳಲ್ಲಿ ತಾಳ್ಮೆ ತೋರುವುದು ಅಗತ್ಯ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಒಂದು ಅಮೂಲ್ಯವಾದ ವಾಕ್ಯ ಹೇಳುವೆ, ಏನೆಂದರೆ ನಿಧಾನವೇ ಪ್ರಧಾನ. ಸ್ನೇಹಿತರೆ, ನಾನು ತಿಳಿಸಿದ ಈ ನಾಲ್ಕು ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕಲಿತದ್ದೇ ಆದರೆ ಜೀವನದಲ್ಲಿ ಹೆಚ್ಚು ಸಮೃದ್ಧಿ ಮತ್ತು ಸಂತೋಷಕರವಾಗಿರುವಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.